ಅವರನ್ನು ವಿಶ್ವಗುರು, ಅದೇ ರೀತಿಯಲ್ಲಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಗುರುತಿಸಿಬಿಟ್ಟು ಅವರ ಒಂದು ಕಾರ್ಯಕ್ರಮ ಮಾಡೋದಕ್ಕೆ, ಆಯೋಜನೆಯನ್ನು ಮಾಡೋದಕ್ಕೆ ಎಲ್ಲ ಜಿಲ್ಲೆಗಳಿಗೆ ನಿರ್ದೇಶನ ಕೊಟ್ಟಿದೆ. ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರವು ಮೊನ್ನೆ ಹದಿಮೂರನೇ ತಾರೀಕು ಈ ಒಂದು ಕಾರ್ಯಕ್ರಮವನ್ನು ರಾಜ್ಯ ಮಟ್ಟದಲ್ಲಿ ಕೂಡ ಆಯೋಜಿಸಿತ್ತು. ಅದರಿಂದಾಗಿ ಅವರ ಒಂದು ಆದೇಶದಲ್ಲೇ, ಸರ್ಕಾರದ ಆದೇಶದಲ್ಲೇ ತಿಳಿಸಿರುವ ಹಾಗೆ ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿಯೋಗಿ ಶ್ರೀ ಬಸವ ಜಗಜ್ಯೋತಿ ಬಸವಣ್ಣನವರು ಪ್ರತಿಪಾದಿಸಿದ ಸಾರ್ವತ್ರಿಕ ಮೌಲ್ಯಗಳಾದ ಜಾತಿರಹಿತ ಸಮಾಜ, ಕಾಯಕದ ಮಹತ್ವ, ವರ್ಗರಹಿತ ಸಮಾಜ, ಜೀವನ ಮಾರ್ಗ ಸರ್ವಕಾಲಕ್ಕೂ ದಾರಿದೀಪವಾಗಿದೆ. ಸಮಾಜದಲ್ಲಿ ಮಹಿಳಾ ಅಸಮಾನತೆ ಮತ್ತು ಮೂಢನಂಬಿಕೆಗಳ ಬಗ್ಗೆ ವಿರೋಧ ವ್ಯಕ್ತಪಡಿಸಿರುತ್ತಾರೆ. ಜಗಜ್ಯೋತಿ ಬಸವಣ್ಣನವರು ಸಾರ್ವತ್ರಿಕ ಮತ್ತು ಸಾರ್ವಕಾಲಿಕ ಸರ್ವ ಜನ ಸಮಭಾವದ ತಾತ್ವಿಕತೆಗಳ ಮೂಲಕ ಕಲ್ಯಾಣ ಸಮಾಜವನ್ನು ಕಟ್ಟುವುದಕ್ಕೆ ಬೇಕಾದ ನೀತಿಯನ್ನು ಬೋಧಿಸಿರುವುದರಿಂದ ನಮ್ಮ ದೇಶದ ಸಂವಿಧಾನದ ಆಶಯಗಳಿಗೆ ಮತ್ತು ಅವರ ಚಿಂತನೆಗಳು ಸಾಂಸ್ಕೃತಿಕ ರಾಯಭಾರಿತ್ವಕ್ಕೆ ಸಮರ್ಥನೀಯವಾದ ನೆಲೆ ಒದಗಿಸಿರುವ ಮೇರೆಗೆ ಉಲ್ಲೇಖಿತ ಆದೇಶದಲ್ಲಿ ಜಗಜ್ಯೋತಿ ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಅಂದರೆ ಒಂದು ಈ ಆದೇಶವನ್ನು ನೋಡಿದಂಥ ಸಂದರ್ಭದಲ್ಲಿ ನಮಗೆ ಅನ್ನಿಸೋದೇನೆಂದರೆ, ಒಂದು ಮಹಾಮಾನವತಾವಾದಿ ಮತ್ತು ಎಲ್ಲವನ್ನೂ ಮೆಟ್ಟಿ ನಿಂತು ಒಂದು ಶರಣರಾಗಿರುವಂಥದ್ದು, ಒಂದು ಭಕ್ತಿ, ಶಿವ ಶಿವನ ಶಿವಭಕ್ತಿಯನ್ನು ಹೊಂದಿರುವಂಥ ಯಾವ ವ್ಯಕ್ತಿ ಕೂಡ, ಶಿವನನ್ನು ನಂಬುವಂಥ ಎಲ್ಲರೂ ಕೂಡ ಸಮಾನರು. ಅಲ್ಲಿ ಜಾತಿ ಅನ್ನುವಂಥದ್ದು ಇಲ್ಲ, ತರತಮ, ಆ ಜಾತಿಯ ತರತಮ ಭಾವ ಇಲ್ಲ, ಮೇಲೆ ಕೀಳು ಅನ್ನುವಂಥದ್ದು ಭಾವನೆ ಇಲ್ಲ. ಎಲ್ಲವನ್ನು ಅವರು ಶಿವಭಕ್ತಿಯ ನೆಲೆಯಲ್ಲಿ ನೋಡ್ತಾರೆ. ಅಲ್ಲಿ ಬರುವಂಥ ಎಲ್ಲರೂ ಕೂಡ ಒಂದೇ ಅನ್ನುವಂಥ ಭಾವನೆ. ಆ ಮೂಲಕ ಆ ಕ್ರಾಂತಿಯ ಸಾರಿ ಜಾತಿ ರಹಿತ ಸಮಾಜವನ್ನು ಕಟ್ಟುವುದಕ್ಕೆ ಮುಂದಾಗ್ತಾರೆ ಬಸವಣ್ಣನವರು. ಅದರಿಂದಾಗಿ ಅಂಥ ವ್ಯಕ್ತಿಗೆ ನಾವೆಲ್ಲರೂ ಗೌರವ ಸೂಚಿಸಬೇಕಾದ್ದು. ಅದೇ ರೀತಿಯಲ್ಲಿ ಅಂಥ ವ್ಯಕ್ತಿಯನ್ನು ನಾವೆಲ್ಲರೂ ಇವತ್ತಿನ ಕಾಲಘಟ್ಟದಲ್ಲಿ ಅವರ ಒಂದು ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥದ್ದು ಅದು ತುಂಬ ಮುಖ್ಯ ಆಗುತ್ತೆ. ಅದೇ ರೀತಿಯಲ್ಲಿ ವೈಚಾರಿಕವಾಗಿ ಒಂದು ಕ್ರಾಂತಿ ಜರುಗಿದಂತಹ ಕಾಲ. ಆ ಒಂದು ಕಾಲಘಟ್ಟದಲ್ಲೇ ಹನ್ನೆರಡನೇ ಶತಮಾನದಲ್ಲಿ ಸಾಕಷ್ಟು ಮಹಾತ್ಮರು ಅಥವಾ ವಚನಕಾರರು ಆಗಿ ಹೋಗಿದ್ದಾರೆ. ಅವರಲ್ಲಿ ಮುಖ್ಯರಾದವರು ಶ್ರೀ ಜಗಜ್ಯೋತಿ ಬಸವಣ್ಣರವರು.
ಆ ಒಂದು ಕಾಲಘಟ್ಟವನ್ನು ನಾವು ಇವತ್ತು ನಿಂತು ನೋಡಿದಾಗ ಸುಮಾರು ಎಂಟುನೂರು ಒಂಬೈನೂರು ವರ್ಷಗಳ ನಂತರ ನಾವು ಹಿಂದಕ್ಕೆ ಚಲಿಸಿದಾಗ ನಮ್ಗೆ ಅನ್ನಿಸ್ತದೆ ಆ ಕಾಲಘಟ್ಟ ಎಷ್ಟು ಮುಖ್ಯ ಅನ್ನುವಂಥದ್ದು. ಯಾಕಂದರೆ ಇವತ್ತಿಗೂ ಕೂಡ ಸಮಾಜದಲ್ಲಿ ಮೂಢನಂಬಿಕೆ, ಜಾತಿ ತಾರತಮ್ಯ, ಧರ್ಮ ತಾರತಮ್ಯ ಎಲ್ಲವೂ ಕೂಡ ಇವತ್ತು ಇಪ್ಪತ್ತೊಂದನೇ ಶತಮಾನ ನಾವು ಶೈಕ್ಷಣಿಕವಾಗಿ ಮುಂದುವರೆದಿದ್ದೇವೆ ಅಂತ ಹೇಳ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ತುಂಬ ನಾಗರಿಕತೆಯ ನಾಗರಿಕ ಒಂದು ಜೀವನದಲ್ಲಿ ನಾವಿದ್ದೇವೆ ಅಂತ ಹೇಳ್ತೇವೆ. ವೈಜ್ಞಾನಿಕ ಯುಗದಲ್ಲಿ ನಾವು ಇದ್ದೇವೆ, ಒಂದು ನಾಗಾಲೋಟದಲ್ಲಿ ನಾವೆಲ್ಲ ನಾಗರಿಕರಾಗಿ ಓಡಾ ಇದ್ದೇವೆ ಅನ್ನುವಂತಹ ಭಾವನೆಯಲ್ಲಿ ನಾವು ಇದ್ದೇವೆ. ಆದರೆ ಇವತ್ತು ಈ ಸಮಸ್ಯೆಗಳಿದೆ. ಆದರೆ ಹನ್ನೆರಡನೇ ಶತಮಾನದಲ್ಲಿ ಇದಕ್ಕೆಲ್ಲ ಒಂದು ಸಡ್ಡು ಹೊಡೆದು ಮೂಢನಂಬಿಕೆಗಳನ್ನು ಹೋಗಲಾಡಿಸೋದಕ್ಕೆ ಹೋರಾಟ, ಅದೇ ರೀತಿಯಲ್ಲಿ ಜಾತಿಯನ್ನು ಹೋಗಲಾಡಿಸುವಂಥ ಹೋರಾಟ ಎಲ್ಲವನ್ನು ಕೂಡ ಬಸವಣ್ಣನವರ ನೇತೃತ್ವದಲ್ಲಿ ಕಲ್ಯಾಣದಲ್ಲಿ ನಡೆಯಿತು. ಆ ಸಂದರ್ಭದಲ್ಲಿ ಅನೇಕ ಅಂತರ್ಜಾತೀಯ ಅಂತರ್ಧರ್ಮೀಯ ಮದುವೆಗಳು ಕೂಡ ಆಗಿರುವುದನ್ನು ನಾವು ಗಮನಿಸ್ಬೋದು. ಅದರ ಅದೆಲ್ಲವೂ ಕೂಡ ಆ ಕಾಲಘಟ್ಟದಲ್ಲಿ ಆಗಿರುವಂಥದ್ದು.
ಕಾರ್ಯಕ್ರಮವನ್ನು ನೆರವೇರಿಸಿಕೊಡುತ್ತಿದ್ದಾರೆ. ಸರ್ವ ಕಾಲಕ್ಕೂ ಒಪ್ಪುವಂತಹ ವಚನ ಸಾಹಿತ್ಯವನ್ನು ರಚಿಸಿ ಸಮಾಜವನ್ನು ತಿದ್ದುವಂತಹ ಕಾರ್ಯವನ್ನು ಮಾಡಿದ ಬಸವಣ್ಣ ಇವರ ತತ್ವಾದರ್ಶಗಳಿಂದ ಪ್ರೇರಿತರಾದಂತಹ ಕರ್ನಾಟಕ ಸರ್ಕಾರ ಇವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂಬ ಘೋಷಣೆಯೊಂದಿಗೆ ಚಿತ್ರವನ್ನ ಅಳವಡಿಸುವ ಬಗ್ಗೆ ಆದೇಶದ ಸುತ್ತೋಲೆಯನ್ನು ಹೊರಡಿಸಿದ್ದು, ತನ್ಮೂಲಕವಾಗಿ ಇಂದು ಉಡುಪಿ ಜಿಲ್ಲಾಡಳಿತದ ವತಿಯಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡುತ್ತಿದ್ದರು. ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಅರ್ಪಿಸಿಕೊಂಡು ಕಾಯಕದ ಮಹತ್ವ, ನಾವು ಮಾಡುವ ಪ್ರತಿಯೊಂದು ವೃತ್ತಿಯನ್ನು ಕೂಡ ಗೌರವಿಸಬೇಕೆಂಬ ಸಂದೇಶವನ್ನ ನೀಡಿದವರು. ಮುಂದೆ ಜನಸಾಮಾನ್ಯರಿಗೆ ಅರ್ಥವಾಗುವಂತೆ ಸರಳ ರೀತಿಯಲ್ಲಿ ವಚನವನ್ನ ರಚಿಸಿ ಜನತೆಯಲ್ಲಿದ್ದ ಮೌಢ್ಯಗಳನ್ನ ಕರಗಿಸಿದ ಕಾಯಕ ಯೋಗಿ ಬಸವಣ್ಣ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂಬ ಗೌರವಕ್ಕೆ ಪಾತ್ರರಾದ ಸಂಭ್ರಮದ ಈ ಹೊತ್ತಿನಲ್ಲಿ ಈಗಾಗಲೇ ದೀಪ ಬೆಳಗುವುದರ ಮೂಲಕವಾಗಿ ಈ ಸಭಾ ಕಾರ್ಯಕ್ರಮದ ಉದ್ಘಾಟನೆ.